ಪ್ರೀತಿಯಿಂದ ಬಂದಿರೋ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ನನ್ನ ಹೃದಯದಿಂದ ನಮಸ್ಕಾರಗಳು. ವೃಷಭ ಇದು ಬರೀ ಟೈಟ್ಲ್ ಅಲ್ಲ, ಕನಸು. ಸುಮಾರು ಎಂಟು ವರ್ಷದ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನೇನೋ ಸಾಧಿಸ್ಬೇಕು ಅಂತ ಒಂದು ಹಳ್ಳಿಯಿಂದ ಬಂದ ಒಬ್ಬ ಸಾಮಾನ್ಯ ರೈತನ ಮಗ ಇವತ್ತು ಕಷ್ಟಪಟ್ಟು ಸಿನಿಮಾನ ಕೊನೆ ಹಂತವರೆಗೂ ತಲುಪಿಸಿ ರಿಲೀಸ್ಗೆ ಇನ್ನೇನು ಹೋಗ್ಬೇಕು, ಆ ಟೈಮಲ್ಲಿ ಸಮಸ್ಯೆ ಒಂದು ನಮಗೆ ಎದುರಾಗಿದೆ. ನಮ್ಮ ಟೈಟ್ಲ್ ವೃಷಭ ಇದೆಯಲ್ಲ, ಇದನ್ನು ಮೂರು ವರ್ಷದ ಹಿಂದಿನಿಂದ ನಾವು ರಿನ್ಯೂವಲ್ ಮಾಡ್ಕೊಂಡು ಅದರ ಒಂದು ಸಂಪೂರ್ಣ ಹಕ್ಕನ್ನು ನಮ್ಮ ಹತ್ರ ಇದೆ. ಆದರೆ ಈಗ ಕೊನೆ ಹಂತದಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆ ಅದನ್ನು ಬಳಸ್ಕೊಂತ ಇದೆ. ಆ ಸಂಸ್ಥೆ ಹೆಸರು ಬಂದು ಏಕ್ತಾ ಕಪೂರ್ ಅವರು ಪ್ರೊಡ್ಯೂಸರು, ನಂದಕಿಶೋರ್ ಅವರು ಡೈರೆಕ್ಟರ್ ಅದ್ರದ್ದು. ವೃಷಭ ಅಂತ ನಮ್ಮ ಮಲಯಾಳಂ ದೊಡ್ಡ ಆಕ್ಟರ್ ಅವರು ಮೋಹನ್ ಲಾಲ್ ಸರ್ ಅವ್ರದ್ದು ಅನೌನ್ಸ್ ಆಗಿದೆ. ಈಗ ನವೆಂಬರ್ ಸಿಕ್ಸ್ ಇದೆ ಸಿನಿಮಾ ರಿಲೀಸ್, ನವೆಂಬರ್ ಸಿಕ್ಸ್ ಇದೆ. ಅವರು ಒಂದು ತಿಂಗಳಿಂದ ಸುಮಾರು ನಾವು ಒಂದು ವರ್ಷ ಒನ್ ಒನ್ ಇಯರ್ ಬ್ಯಾಕೆ ಅವ್ರಿಗೆ ನಾವು ಅಪ್ಡೇಟ್ ಮಾಡಿದ್ದು, ನಮ್ಮ ಟೈಟಲ್ ಕನ್ನಡದಲ್ಲಿ ನಮ್ಮ ಹತ್ರ ಇದೆ, ಮೂರು ವರ್ಷದಿಂದ ನಮ್ ನಾವು ಸಿನಿಮಾ ಮಾಡ್ಲಿಕ್ಕೆ ಅದನ್ನು ತಗೊಂಡಿದ್ದೀವಿ, ನಾವು ಇನ್ನೇನು ಶೂಟಿಗೆ ಹೋಗ್ಬೇಕು. ಆ ಟೈಮಲ್ಲಿ ಇವರು ಇಂಗ್ಲಿಷಲ್ಲಿ, ಮಲಯಾಳಮಲ್ಲಿ, ತೆಲುಗುಲ್ಲಿ ಬಿಟ್ರು, ಕನ್ನಡದಲ್ಲಿ ಬಿಟ್ಟಿಲ್ಲ. ಅವಾಗ ಅವಾಗ ನಾವು ಹೇಳಿದ್ದು ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಟೈಟ್ಲು, ಅವ್ರಿಗೆ ಅಪ್ಡೇಟ್ ಮಾಡಿದ್ದು. ನಂದಕಿಶೋರ್ ಅವರು ಅವ್ರಿಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಗೊತ್ತಿಲ್ಲ, ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟು ಆದ್ರೆ ಆಗ್ಲಿಲ್ಲ. ಕೊನೆಗೆ ಏಕ್ತಾ ಕಪೂರ್ ಅವರು ಪ್ರೊಡಕ್ಷನ್ ಇಂದ ಅವ್ರ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರು, ಮಾತಾಡಿದ್ರು. ಅವ್ರು ಫಸ್ಟ್ ಕೇಳಿದ್ದು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಟೈಟ್ಲ್ ಬಗ್ಗೆ ಅಂತ ಕೇಳಿದ್ರು ಕೊಡ್ಲಿಕ್ಕೆ ನಮಗೆ. ನಾವು ಅದಕ್ಕೆ ಸ ಯೋಚನೆ ಮಾಡ್ತೀವಿ, ಟೈಮ್ ಕೊಡಿ ಅಂತ ಹೇಳಿದ್ರು. ಯಾಕೆಂದ್ರೆ ನಾವು ಅಲ್ಲಿವರೆಗೂ ಸಿನಿಮಾ ಸ್ಟಾರ್ಟ್ ಮಾಡಿರಲಿಲ್ಲ, ಸಿನಿಮಾದ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಒನ್ ಇಯರ್ ಬ್ಯಾಕ್ ಇದು. ಅದ್ ಆಯ್ತು, ಅವ್ರು ಮಾತಾಡಿದ್ರು, ನಾವು ತಿಳಿಸ್ತೀವಿ ಸರ್, ಒಂದು ಟೂ ಡೇಸ್ ಟೈಮ್ ಕೊಡಿ ಅಂತ. ನೆಕ್ಸ್ಟ್ ಫೋನ್ ಮಾಡೋದ್ರೊಳಗೆ ಕಾಂಟ್ಯಾಕ್ಟ್ ಕಟ್ ಆಯ್ತದು. ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕಂತ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ತಾ ಇಲ್ಲ. ನಾವು ಈ ಕರೆದಿರೋದು ನಮ್ಮ ಸಮಸ್ಯೆಗೆ ಬಗೆಹ ಒಂದು ತೊಂದರೆ ಆಗಿರೋದ್ರಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ. ನಮ್ಮ ಟೈಟ್ಲ್ ಅನ್ನು ಅವರು ಬಳಸ್ಕೊಂತಿದ್ದಾರೆ. ನಾವು ಸಿನಿಮಾ ರೆಡಿ ಇದೆ, ಈಗ ನೆಕ್ಸ್ಟ್ ಮಂತ್ ನಾವು ಇದಕ್ಕೆ ಹೋಗ್ತಾ ಇದೀವಿ, ಸೆನ್ಸಾರ್ಗೆ ಹೋಗ್ತಾ ಇದೀವಿ, ಎಂಡಿಗೆ ಸಿನಿಮಾ ರಿಲೀಸ್ ಮಾಡ್ತೀವಿ. ನಮ್ಮ ಇಷ್ಟು ವರ್ಷದ ಪರಿಶ್ರಮ ಇರೋದು ಟೈಟ್ಲ್ ಏನಿದೆ, ಇದು ಇಡೀ ಸಿನಿಮಾನೇ ಆ ಟೈಟ್ಲ್ ಮೇಲಿದೆ.
ಆ ಹೀರೋನ ವ್ಯಕ್ತಿತ್ವನೇ ಆ ವೃಷಭ. ವೃಷಭ ಅಂದ್ರೆ ಗೂಳಿ, ಗೂಳಿ ತರ ಇರೋ ಒಂದು ವ್ಯಕ್ತಿತ್ವ ಇರೋ ಒಬ್ಬ ರೈತ. ಈಗ ರೈತರು ಅಂದ್ರೆ ಎಲ್ಲರೂ ಕೇವಲ ನೋಡ್ತಾರೆ, ಆದ್ರೆ ಇದುವರೆಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ರೈತರ ಬಗ್ಗೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆದ್ರೆ ನಾನು ತೋರಿಸ್ತಿರೋ ರೈತನೇ ಬೇರೆ, ಇದುವರೆಗೆ ಯಾರು ಮಾಡಿಲ್ಲ. ಅದೇನು ವಿಶೇಷತೆ ಅನ್ನೋದು ಸಿನಿಮಾ ಬಂದಾಗ ತಮಗೆ ಎಲ್ರಿಗೂ ಗೊತ್ತಾಗುತ್ತೆ. ಯಾಕಂದ್ರೆ ಈಗ ರೈತನ ಯಾಕೆ ಕೇವಲ ಕಾಣ್ತಿದ್ದಾರೆ, ಯಾಕೆ ಚೇಂಜ್ ಆಗಬಾರ್ದು? ಮತ್ತೆ ನಮ್ಮ ಕನ್ನಡ ಶಾಲೆಗಳು, ಈಗ ಗ್ರಾಮೀಣ ಪ್ರದೇಶದಲ್ಲಿ ಹೈಸ್ಕೂಲ್ಗಳು ಎಲ್ಲ ಶಾಲೆಯಲ್ಲೂ ಎಲ್ಲ ಊರಲ್ಲೂ ಇರಲ್ಲ. ಒಂದು ಹತ್ತಾರು ಹಳ್ಳಿಗೆ ಸೇರಿ ಒಂದು ಊರಲ್ಲಿ ಇರುತ್ತೆ. ಅಲ್ಲಿಗೆ ಸಣ್ಣ ಪುಟ್ಟ ಹಳ್ಳಿಯಿಂದ ಬರೋ ಒಂದು ಸಣ್ಣ ಸಣ್ಣ ಬಡತನ ಮಕ್ಕಳು ಅವ್ರು ನಡ್ಕೊಂಡೇ ಬರಬೇಕು. ಅವ್ರ ಸೇಫ್ಟಿ ಏನು? ಅದು ಈಗ ನೀವು ಪ್ರೆಸೆಂಟ್ ಆಗಿ ಗೊತ್ತಿದೆ ನಿಮಗೆ ಹೆಣ್ಮಕ್ಳ ಮೇಲೆ ಏನೇನು ಆಗ್ತಿದೆ ಅಂತ. ಆ ಮಕ್ಕಳ ಸೇಫ್ಟಿ ಎಷ್ಟು ಮುಖ್ಯ, ಮತ್ತೆ ಕನ್ನಡ ಶಾಲೆಗಳು ಉಳಿವು ಉಳಿವಿಗೆ ಕೊನೆ ಒಂದು ಅಸ್ತ್ರ ಏನಿದೆ ಆ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದೆ. ಕೊನೆಯ ದಾರಿ ಅದು, ಆಪ್ಷನ್ ಇಲ್ಲ ಇನ್ನ. ಇದುವರೆಗೂ ಯಾರು ಅಸಡ್ಡೆ ತೋರಿಸ್ತಿದ್ದಾರೆ. ಕನ್ನಡ ಉಳಿವಿಗೆ ಇರೋದು ಎರಡೇ ಒಂದು ವೇದಿಕೆ, ಕನ್ನಡ ಬಳಸೋದು ಒಂದು ಕನ್ನಡ ಶಾಲೆಗಳು, ಇನ್ನೊಂದು ಚಿತ್ರರಂಗ. ಚಿತ್ರರಂಗ ಬೆಳೆದಿದೆ, ಓಕೆ, ದೊಡ್ಡ ದೊಡ್ಡ ಸಂಸ್ಥೆಗಳಿದೆ, ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕನ್ನಡ ದೊಡ್ಡ ಮಟ್ಟದಲ್ಲಿದೆ. ಆದ್ರೆ ಇಡೀ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ಒಂದ್ ನಾಲ್ಕೈದು ದೊಡ್ಡ ಮರ ಇದ್ರೆ ಸಾಕ, ದೊಡ್ಡ ದೊಡ್ಡ ಸಂಸ್ಥೆ ಇರೋದು ಇದೆಲ್ಲ ಸಂತೋಷ, ಅವರು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ನಮಗೆ ತುಂಬಾ ಖುಷಿ ಆಗುತ್ತೆ. ಆದ್ರೆ ಇಡೀ ಒಂದು ಕನ್ನಡ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ನಾಲ್ಕೈದು ಮರ ಸಾಕ? ಹೊಸ ಹೊಸ ಪ್ರೊಡಕ್ಷನ್ಗಳು, ಆಗ ತಾನೇ ಹುಟ್ಟಿರೋ ಒಂದು ಸಸಿಗಳು, ಅವ್ರನ್ನ ಚೂಟ್ ಹಾಕ್ಬೇಕಾ? ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅವರು, ಬೇರೆ ಭಾಷೆಯ ಪ್ರೊಡಕ್ಷನ್ ಅವರು. ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ಲವಾ? ನಮ್ಮ ಮಾತಿಗೊಂದು ವ್ಯಾಲ್ಯೂ ಇಲ್ವಾ? ನಾವೇನು ಅವರನ್ನು ತೊಂದರೆ ಮಾಡ್ಬೇಕಂತ ಈ ಉದ್ದೇಶದಿಂದ ಮಾಡ್ತಿಲ್ಲ. ನಮಗಾಗಿರೋ ಅನ್ಯಾಯದ ಬಗ್ಗೆ ನಾವು ಕೇಳ್ತಾ ಇದ್ವಿ ಅಷ್ಟೇ. ನಮ್ಮ ಟೈಟ್ಲ್ ಅದು, ಟೈಟ್ಲ್ ಮೇಲೆ ಸಾಂಗ್ ಇದೆ, ಟೈಟಲ್ ಸಾಂಗ್ ಇದೆ, ಹೀರೋ ಇಂಟ್ರೊಡಕ್ಷನ್ ಇರೋದೇ ವೃಷಭ ಅನ್ನೋ ಟೈಟಲ್ ಮೇಲೆ, ಆ ಗೋಳಿಗಳಿಂದ. ಅದೇ ಇಲ್ಲ ಅಂದ್ರೆ ಸಿನಿಮಾದಲ್ಲಿ ಏನಿಲ್ಲ, ಊಟದಲ್ಲಿ ಉಪ್ಪೇ ಇಲ್ಲ ಅನ್ನಾಗೆ ಟೈಟ್ಲ್ ಇಲ್ಲ ಅಂದ್ರೆ. ಈಗ ಇವರು ಅನೌನ್ಸ್ ಮಾಡಿದ್ದಾರೆ. ಸಾರಿ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಆಗತ್ತೆ. ಇದು ನೋಡಿ, ಇದುವರೆಗೂ ಅನೌನ್ಸ್ ಮಾಡಿರಲಿಲ್ಲ ಅವರು, ಕನ್ನಡದಲ್ಲಿ ಎಲ್ಲೂ ಟೈಟಲ್ ಬಿಟ್ಟಿರ್ಲಿಲ್ಲ.
ನಾವು ಸುಮ್ಮನಿದ್ದು. ನಾವು ಚೇಂಬರ್ಗೆ ಒಂದ್ಸತಿ ಹೋಗಿದ್ದು, ಇಲ್ಲಿ ಸಿಕ್ಸ್ ಮಂತ್ ಬ್ಯಾಕೆ ಹೋಗಿದ್ದು. ಅವನ ಕೆ ಮಂಜು ಸರ್ ಇದ್ರು. ಅವ್ರನ್ನ ಕೇಳೋ ಹೊತ್ತಿಗೆ ಅವ್ರು ಕನ್ನಡದಲ್ಲಿ ಮಾಡ್ತಿಲ್ಲಪ್ಪ, ಬೇರೆ ಭಾಷೆಯಲ್ಲಿ ಮಾಡ್ತಿದ್ದಾರೆ, ನಿಮಗೇನ್ ತೊಂದರೆ ಇಲ್ಲ ಹೋಗ್ಬಿಡಿ ಅಂದ್ರು. ನಾವು ಅವ್ರು ಹೇಳ್ತಿದಾರಲ್ಲ, ಓಕೆ ದೊಡ್ಡವರಲ್ವಾ, ನಂದಕಿಶೋರ್ ಅವ್ರಿಗೆ ಫೋನ್ ಮಾಡಿದ್ರು. ಅವರು ಅಲ್ಲೇ ಸ್ಪಾಟಲ್ಲೇ ಮಾಡಿದ್ರು. ಮಾಡ್ಬಿಟ್ಟು ಕೇಳಿದ್ರು, ಏನಪ್ಪ ಇದು ಟೈಟ್ಲ್ ಸಮಸ್ಯೆ ಸರ್? ಇಲ್ಲ ಸರ್, ನಾವು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀವಿ, ಕನ್ನಡದಲ್ಲಿ ಮಾಡ್ತಿಲ್ಲ ಸರ್. ಆದ್ರೆ ಕನ್ನಡದಲ್ಲಿ ಟೈಟ್ಲ್ ಬಿಟ್ಟಿದಾರಲ್ಲ ಇವರು. ಕನ್ನಡದಲ್ಲಿ ಟೈಟ್ಲ್ ಬಿಟ್ಟರೆ ನಾವು ನಮ್ಮ ಟೈಟ್ಲ್ಗೆ ಏನು ವ್ಯಾಲ್ಯೂ ಇರುತ್ತೆ? ನಮ್ಮ ಇಷ್ಟು ವರ್ಷದ ಕನಸಿಗೆ ಏನು ವ್ಯಾಲ್ಯೂ ಇರುತ್ತೆ? ನಾವು ಯಾವ ಟೈಟ್ಲ್ ಬಿಡೋಣ ಅಂದ್ರೆ ಬೇರೆ ಭಾಷೆಯವರು ಬಂದ್ಬಿಟ್ಟು ನಮ್ಮ ಟೈಟ್ಲನ್ನು ಕದ್ದಿಟ್ರೆ ನಾವು ಯಾವ ಟೈಟ್ಲ್, ನಾವು ಇಂಗ್ಲೀಷಲ್ಲಿ ಹಾಕ್ಬೇಕಾಗತ್ತೆ. ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಕನ್ನಡ. ಕನ್ನಡ ಏನಿದೆ, ಆ ಕನ್ನಡ ಟೈಟ್ಲ್ ಏನಿದೆ ಅದು ನಮ್ಮದು.
ವಾಣಿಜ್ಯ ಮಂಡಳಿ.
ಮತ್ತೆ ಈ ಸಂಬಂಧ ವಾಣಿಜ್ಯ ಮಂಡಳಿಗೆ ನಾವು ಆಲ್ರೆಡಿ ಒಂದು ವೀಕ್ ಹಿಂದೆ ಹೋಗಿದ್ದು, ಅವರಿಗೆ ಈ ವಿಷಯನ ತಲುಪಿಸಿದ್ದು. ತಲುಪಿಸಿದಾಗ ನರಸಿಂಹಲು ಸರ್ ಹೇಳಿದ್ರು ಅವರು, ಆಯ್ತಪ್ಪ ನಾವೆಲ್ಲ ರೀತಿ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ನೋಡಿದ್ರು.
ಅಲ್ಲ, ಇವಾಗ ಇವಾಗ ನಿಮ್ಗೆ ಈ ಟೈಟ್ಲ್ ಕೊಡ್ತಿಲ್ಲ ಅಂತ ಏನಾದ್ರು ಹೇಳಿದ್ರ ಸೆನ್ಸಾರ್ನವರು?
ಸೆನ್ಸಾರ್ನವ್ರು ಕೊಡ್ತಿಲ್ಲ ಅಂತಲ್ಲ ಸರ್, ನಮ್ಮ ಟೈಟ್ಲ್ ಇವರು ಬಳಸ್ತಿದ್ದಾರೆ ಈಗ.
ಅಲ್ಲ, ಅದು ಡಬ್ಬಡ್ ಅಲ್ವಾ? ಅವ್ರು ಕೇರಳ, ಇದು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಕೇರಳದಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಡಬ್ಬಡ್ ಸಿನಿಮಾ.
ಹೌದು ಹೌದು,
ಸೊ ಅವಾಗ ನಿಮ್ಗೆ ಇಲ್ಲಿ ಈ ಟೈಟ್ಲ್ ಅಬ್ಜೆಕ್ಷನ್ನೇ ಬರಲ್ಲ, ನಿಮ್ಗೆ ಇದು ಕ್ಲಿಯರೆನ್ಸ್ ಕೊಡ್ತಾರಲ್ಲ, ಇಲ್ಲಿ ಕೊಡ್ತಾರೆ, ಕನ್ನಡದಲ್ಲಿ ಕ್ಲಿಯರೆನ್ಸ್ ಕೊಡ್ಲೇಬೇಕು ಅವರು.
ಹೆಂಗ್ ಕೊಡ್ತಾರೆ? ಹೌದು ಸರ್, ಈಗ ಬ್ಯಾಕ್
ಚೇಂಬರಿಂದ ಲೆಟರ್ ಹೋಗ್ಬೇಕಂತೆ.
ಹಾಂ
ಚೇಂಬರ್ ಇಂದ ಲೆಟರ್ ಹೋಗ್ಬೇಕಲ್ಲ, ಅವ್ರ ಪರ್ಮಿಷನ್ ತಗೊಂಡಿಲ್ವಲ್ಲ.
ಚೇಂಬರಿಂದ ಲೆಟರ್ ಹೋಗ್ಬೇಕು.
ಹಾಂ
ಚೇಂಬರ್ ಇಂದ ಅವ್ರು ಏನು ಪರ್ಮಿಷನ್ ತಗೊಂಡಿಲ್ಲ. ಅಲ್ಲಿ ತಗೊಂಡಿದ್ರೆ ನಾವು ಸುಮ್ಮನೆ ಆಗ್ತಿದ್ದು.
ಅಂದ್ರೆ ಈಗ ನಿಮ್ಮ ಟೈಟ್ಲನ್ನ ಕೊಡಲ್ಲ ಅವರು. ನೀವು ನೀವು ರಿಲೀಸ್ ಅಲ್ಲ, ನೀವಲ್ಲ, ಈಗ ನೀವು ರಿಲೀಸ್ ಮಾಡ್ತೀವಿ ಅಂದ್ರೆ ಅವ್ರ ಟೈಟ್ಲ್ ಅಬ್ಜೆಕ್ಷನ್ ಮಾಡ್ತಾರ ಅಂತ ನಾನು ಕೇಳ್ತಿರೋದು.
ಅವು ನಾವು ಕೊಡಲ್ಲ. ಹ್ಮ್ ಅಬ್ಜೆಕ್ಷನ್ ಅಲ್ಲ ಸರ್. ಫಸ್ಟ್ ಆಫ್ ಆಲ್ ಈಗ
ಅವ್ರು ಮಾಡ್ತಾರ ಅಂತ ಕೇಳ್ತಿರೋದು.
ಅದೇ ಅದೇ ಈವನ್ ಸೆನ್ಸಾರ್ ಈ ಟೈಟ್ಲ್ ಈ ಸಿನಿಮಾ ಆಲ್ರೆಡಿ ಬಂದಿದೆ ಅಂತ ಏನಾದ್ರು ನಿಮಗೆ ತಡೆ ಹಿಡಿತಾರ ಇಲ್ವಲ್ಲ?
ಇಲ್ಲ, ಅವ್ರು ಮಾಡ್ತಾ ಮಾಡಲ್ಲ.
ಹಾ, ಆ ಥರ ಏನಾರು ಆಗುತ್ತೆ.
ಆ ಥರ ಏನಾದ್ರು ಆಗತ್ತಾ ಅಂತ.
ವಾಣಿಜ್ಯ ಮಂಡಳಿ ಲೆಟರ್ ಕಳಿಸಿ ಅಂತ ಹೇಳಿ.
ವಾಣಿಜ್ಯ ಮಂಡಳಿಯವರು ಆಲ್ರೆಡಿ ಅವರು ಲೆಟರ್ ಕಳಿಸ್ತೀನಿ ಅಂದಿದ್ದಾರೆ. ಅಂದ್ರೆ ಸೆನ್ಸಾರ್ ಸಮಿತಿ ಕಳಿಸ್ತೀವಿ, ಮತ್ತೆ ಅವ್ರ ಪ್ರೊಡಕ್ಷನ್ ಕಳಿಸಿದ್ದಾರೆ, ಎಷ್ಟು ಜನ ಪ್ರೊಡಕ್ಷನ್ ಇದ್ದಾರೆ ಎಲ್ರಿಗೂ ಕಳಿಸಿದ್ದಾರೆ.
ಒಂದೇ ಕಡೆ ಅಲ್ಲ ಸರ್, ಅದು ತೆಲುಗಲ್ಲೂ ಆಗಿಲ್ಲ ಚೇಂಬರ್.
ಅಲ್ಲ ಸರಿ, ಬಟ್ ಅವರು ತೆಲುಗಲ್ಲಿ ರಿಜಿಸ್ಟರ್, ಮಲಯಾಳಮಲ್ಲಿ ಬೇಸಿಕ್ ರಿಜಿಸ್ಟರ್ ಮಾಡಿಸ್ಕೊಂಡಿರ್ತಾರೆ.
ಹೌದು.
ಸೊ ಹಂಗಾಗಿಲ್ಲ ಅಬ್ಜೆಕ್ಟ್, ಡಬ್ಬಡ್ ಸಿನಿಮಾ ಅದು. ಸೊ ಡಬ್ಬಡ್ ಸಿನಿಮಾ ಆದಾಗ ಸಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇರೋದು ಕನ್ನಡ ಸಿನಿಮಾಗೆ.
ನಮ್ ಅಲ್ಲ ಸರ್, ಡಬ್ಬಡ್ ಇದೆ. ನಾವು ಇಲ್ಲಿ ವೃಷಭ ಅನ್ನೋದು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಈ ಚೇಂಬರ್ ಅಲ್ಲಿ. ಸರ್, ಇವಾಗ ಡಬ್ಬಡೆ ಓಕೆ,
ಹ್ಮ್
ಹಾ,
ಇಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ವೃಷಭ ಅಂತೇಳಿ. ಆ ವೃಷಭ ಅನ್ನೋದನ್ನ ಇಲ್ಲಿ ಬಿಟ್ರೆ ನಮಗ್ ಪ್ರಾಬ್ಲಮ್ ಆಗುತ್ತೆ.
ಮೈಕ್ ಮೈಕ್ ಕೊಡಿ ಸರ್.
ಅಲ್ಲ ಅದು ಗೊತ್ತಾಯ್ತು, ನಿಮ್ಗೆ ಪ್ರಾಬ್ಲಮ್ ಆಗತ್ತೆ ಅಂತಿರೋದು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕರೆಕ್ಟು.
ಹಾ.
ಬಟ್ ನಾನು ಕೇಳ್ತಿರೋದು ಡಬ್ಬಡ್ ಸಿನಿಮಾ ಆಗಿರೋದ್ರಿಂದ ನಿಮ್ಮ ಟೈಟ್ಲಿಗೆ ಅವ್ರು ಅಬ್ಜೆಕ್ಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಸಮಸ್ಯೆ ಇಲ್ಲ ಅಂದ್ರೆ.
ಹೌದು ಸರ್, ಡಬ್ಡ್ ಸಿನಿಮಾ ಓಕೆ, ಆದ್ರೆ ಅವ್ರು ಕನ್ನಡದಲ್ಲಿ ಬಿಡಂಗಿಲ್ಲ. ಅವ್ರು ಮಲಯಾಳಂ ತಾನೆ, ಅಲ್ಲಿ ತಾನೇ ರಿಜಿಸ್ಟರ್ ಮಾಡ್ಸಿರೋದು. ಅವ್ರ ಭಾಷೆಯಲ್ಲಿ ಬಿಡ್ಲಿ, ಬ್ರಾಕೆಟ್ ಅಲ್ಲಿ ಹಾಕ್ಲಿ ಅವ್ರು ಕನ್ನಡ ಇದೆ ಇದು ಡಬ್ಡ್ ಅಂತ. ಡಬ್ ಮಾಡಿದ್ವಿ ನಾವು ಕನ್ನಡಕ್ಕೆ.
ಅಂತ ಹಾಕ್ಲಿ, ತೊಂದರೆ ಇಲ್ಲ.
ಅಟ್ಲೀಸ್ಟ್ ಕೆಳಗಡೆ ಆದ್ರೂ ಆ, ಇದು ಮಲಯಾಳಮು, ತೆಲುಗು, ತಮಿಳ್ ಅಂತ ಏನು ಹಾಕೇ ಇಲ್ಲ ಅವರು. ಡೈರೆಕ್ಟ್ ಆಗಿ ವೃಷಭ ಅಂತೇಳಿ ಕನ್ನಡದಲ್ಲೇ ಬಿಟ್ಬಿಟ್ಟಿದ್ದಾರೆ.
ಡೈರೆಕ್ಟ್ ಆಗಿ ವೃಷಭ ಅಂತ ಅನೌನ್ಸ್ ಮಾಡಿದ್ದಾರೆ.
ಇವಾಗ ನಾವು ಇಷ್ಟು ದಿನಾನು ಅದ್ರ ಬಗ್ಗೆ ಆ, ಯೋಚನೆನೇ ಮಾಡಿರ್ಲಿಲ್ಲ. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅದು ನಾವು ನೋಡ್ತಾನೆ ಇದ್ವಿ ಪೇಜ್, ಅದು ಬಿಡ್ತಾರೆ ಏನೋ ಬಿಡ್ತಾರೆ ಏನೋ ಬಿಡ್ತಾರೆ ಅಂತ.
ವಿನಾಯಕ್, ಅಲ್ಲಿ ಅಲ್ಲಿ ಪರ್ಮಿಷನ್ ತಗೊಂಡ್ರು ಕೂಡ they should take permission from film chamber.
ಆಮೇಲೆ ಮೊನ್ನೆ ಬಿಟ್ರೆ ಅದು.
ಒಂದು ಇಲ್ಲಿ ಲೋಕಲ್ ಟೈಟ್ಲ್ ರಿಜಿಸ್ಟರ್ ಮಾಡಿಸ್ಲೇಬೇಕು ಅವರು.
ಹ್ಮ್ ಅದೇ ಸೆನ್ಸಾರಿಗೆ
ಸೌತ್ ಇಂಡಿಯಾದಲ್ಲಿ ಮಾಡಿಸಿದ್ರು ಕೂಡ ಅವ್ರೇನ್ ಮಾಡ್ತಾರೆ, ಇಲ್ಲಿ ಅಬ್ಜೆಕ್ಷನ್ ಮಾಡಿದ್ರೆ.
ಅಲ್ಲ ಸರ್, ಇಲ್ಲಿ ಸೆನ್ಸಾರ್ ಕನ್ನಡ ಡಬ್ಬಡ್ ಸೆನ್ಸಾರ್ ಅವ್ರು ಮಾಡಿಸುವಾಗ ಅಬ್ಜೆಕ್ಷನ್ ಮಾಡ್ಲಿಲ್ವಾ ಅಂತ ವೃಷಭಕ್ಕೆ ಟೈಟ್ಲಿಗೆ ಸೆನ್ಸಾರ್?
ಇಲ್ಲ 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 ಸರ್, ಇನ್ನ ಅದು ಸೆನ್ಸರ್ ಆಗಿಲ್ಲ ಅಂತ.
ಆಗಿಲ್ಲ, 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 ಸೆನ್ಸಾರ್ ಆಗಿಲ್ಲ.
ಅಲ್ಲ, ಅವ ಅವಾಗ ನಿಮ್ ಫಿಲಂ ಚೇಂಬರ್ ಲೆಟ್ರು ಇದಾಗ್ಬೋದು ಮೇ ಬಿ.
ಅದೇ ಅದೇ ಸೆನ್ಸಾರ್ ಆಗಿಲ್ಲ ಇನ್ನ ಅದು.
ಅದೇ ಕಳಿಸಿದ್ದಾರೆ, ಲೆಟರ್ ಕಳಿಸಿದ್ದಾರೆ.
ಅಂದ್ರೆ ಅವ್ರು ಸೆನ್ಸಾರ್ ಮಾಡ್ಸಿಲ್ಲ, ಅವ್ರು ಕನ್ನಡದಲ್ಲಿ ಮಾಡಲ್ಲ ಅಂತಿದ್ದಾರೆ. ಕನ್ನಡದ ಪೋಸ್ಟ್ ಹಾಕ್ಬಿಟ್ರು ಮತ್ತೆ.
ಈಗ ನೋಡಿ, ನೀವು ಸೆನ್ಸರು ನಿಮ್ದಾಗಿದೆ ಸೆನ್ಸರು?
ಹಾ,
ಇಲ್ಲ, ರೆಡಿ
ನಮ್ದು ನೆಕ್ಸ್ಟ್ ಮಂತ್ ಹೋಗ್ತಾ ಇದೆ ಸರ್.
ಓಕೆ, ಈಗ ಸಿನಿಮಾ ಕಂಪ್ಲೀಟ್ ಆಗಿದೆಯಾ?
ಆಗಿದೆ ಆಗಿದೆ.
ಆಗಿದೆ ಸರ್.
ಅಲ್ವಾ? ನೀವು ಸೆನ್ಸರ್ ಮಾಡ್ಸಕ್ಕೆ ಹೋದಾಗ ಯಾರು ಫಸ್ಟ್ ಸೆನ್ಸರ್ ಮಾಡ್ತಾರೋ ಅವ್ರಿಗೆ ಪ್ರಿಫರ್ ಮಾಡೋದು.
ಹ್ಮ್
ನೀವು ಅಲ್ಲಿ ಸೆನ್ಸರ್ ಮಾಡಿಸಿದ್ರೆ ಚೇಂಬರಿಂದನೂ ಲೆಟ್ರ್ ಕೊಡ್ತಾರೆ, ಮತ್ತು ಅವ್ರು ಬಂದರೆ ಅದು ಆಕ್ಟಿವ್ ತೊಗೊಳಲ್ಲ. ಯಾಕಂದ್ರೆ ಯಾರು ಫಸ್ಟ್ ಮಾಡ್ತಾರೋ ಅವ್ರಿಗೆ ಪ್ರಿಫರೆನ್ಸ್ ಕೊಡೋದು. ಸೊ ನಿಮಗೆ ಈಗ ಪೋಸ್ಟರ್ ಕಾಣ್ತಿದೆ ಅನ್ನೋದೊಂದು ನಿಮ್ಗೀಗ ಆತಂಕ ಅಲ್ವಾ?
ಹೌದು ಸರ್, ಹೌದು.
ನಿಮಗೆ ಫಸ್ಟೇ ವೆರಿ ಫಸ್ಟೇ ಅವ್ರೇನೋ ನೀವು ಸಿದ್ದಾಗ ಭೇಟಿಯಾಗಿ ಅದೇನೋ ಹೇಳಿ ನಿಮ್ದೇನಾದರೂ ಫೈನಾನ್ಷಿಯಲ್ ಅಂತ ಏನೋ ಅಂದರು ಅಂತ ಹೇಳಿದ್ರಿ
ಹಾ ಹಾ ಹೌದು
ಹ್ಮ್ ಹ್ಮ್
ಅಲ್ವಾ? ಆ ಥರ ಏನಾದ್ರು ಅವರು ಮಾ ಒಪ್ಕೊಂಡಿದ್ರೆ ನೀವು ಟೈಟ್ಲ್ ಚೇಂಜ್ ಮಾಡ್ಕೋತಿದ್ರಾ?
ಅವಾಗ ನಾವು ಏನು ಮಾಡಿರಲಿಲ್ಲ ಸರ್.
ಅವಾಗ ಸ್ಟಾರ್ಟ್ ಮಾಡಿರ್ಲಿಲ್ಲ.
ಅವಾಗ ಕೇಳಿದ್ರೆ ನಾವೇನೋ ಕೊಡ್ತಿದ್ವೋ ಏನೋ, ನಾವೇನೋ ಟೈಟ್ಲ್ ಚೇಂಜ್ ಮಾಡ್ಕೊಂತಿದ್ದು. ಅವಾಗ ಅವ್ರು ಏನಕ್ಕೂ ರೆಸ್ಪಾಂಡ್ ಮಾಡ್ಲಿಲ್ಲ. ಅಟ್ಲೀಸ್ಟ್ ನಾವೇನೋ ಮಾಡಿರ್ಲಿಲ್ಲ ಅವಾಗ. ಅವ್ರು ಕೇಳಿದ್ರೆ ನಾವೇನೋ ಕೊಡ್ತಿದ್ವು
ಅವಾಗ ಇನ್ನೂ ಸ್ಕ್ರಿಪ್ಟ್ ವರ್ಕ್ ಮಾಡ್ತಾ ಇದ್ವಿ. ಅವಾಗ್ಲೇನೆ ವೃಷಭ ಅಂತ ಇಡ್ಬೇಕಂದ ಮೇಲೆನೆ ನಾವು ನೋಡಿದ್ವಿ ಅದನ್ನ.
ಓಕೆ,
ವೃಷಭ ಅಂತ ಅವ್ರು ಬಿಟ್ಟಿದ್ರು. ಆಮೇಲೆ ಅವರು ನಾವು ಕಾಂಟ್ಯಾಕ್ಟ್ ಮಾಡಿ ಕೇಳಿದ ಮೇಲೆ ಏನಾರು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ದು ಅಂತ ಕೇಳಿದ್ರು. ಸ್ವಲ್ಪ ದಿನ ಯೋಚನೆ ಮಾಡಿ ಹೇಳ್ತೀವಿ ಸರ್ ಅಂದ ತಕ್ಷಣ ಸ್ವಲ್ಪ ದಿನ ಆದ್ಮೇಲೆ ಅದು ಕಾಂಟ್ಯಾಕ್ಟ್ ಹೊಟ್ಟೋಗ್ಬಿಡ್ತು. ಆಮೇಲೆ ಅವ್ರೇನ್ ಕನ್ನಡ ಮಾಡಲ್ಲ ಏನ್ ಅನ್ಕೊಂಡು,
ಎಕ್ಸ್ಪೆಕ್ಟೇಷನ್ ಅಂದ್ರೆ ಏನಪ್ಪ ಅರ್ಥ?
ಅಲ್ಲ ಸರ್, ಏನಾದ್ರೂ ಕೇಳ್ತಾರೇನೋ ಹಂಗಿಂಗ ಅಂತ.
ಅಂದ್ರೆ ಈ ಅರ್ಥ ಏನು ಹೇಳಿ ಅದಕ್ಕೆ? ನಿಮ್ಮ ಮನಸ್ಸಿನಲ್ಲಿ ಇದ್ದಂತ ಅರ್ಥ ಏನು?
ಸರ್. ಅವ್ರು ಅವ್ರದ್ದು ದೃಷ್ಟಿಯಿಂದ ಕೇಳಿದ್ದವರು.
ಅದೇ ಅವ್ರ ದೃಷ್ಟಿಯಿಂದ
ಆಗಲಿ.
ಅವ್ರ ದೃಷ್ಟಿಯಿಂದ ಏನಂದ್ರೆ, ನೀವು ಏನ್ ಅಮೌಂಟ್ ಏನ್ ಕೇಳ್ತೀರಾ
ಏನಂತ ಕೇಳಿ ಅಷ್ಟೇ.
ಹಾ ಅಷ್ಟೇ ಅಷ್ಟೇ.
ನಮಗೆ ಟೈಟ್ಲ್ ಕೊಡ್ಲಿಕ್ಕೆ, ಆ ದೃಷ್ಟಿಯಿಂದ ಕೇಳಿದ್ರು ಅವರು. ಸರ್, ನಮ್ಮ ಈ ಸಿನಿಮಾನೇ ಆ ಟೈಟ್ಲ್ ಮೇಲೆ ಇರೋದ್ರಿಂದ ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ರು. ಅದು ಒನ್ ಇಯರ್ ಬ್ಯಾಕ್ ಸರ್. ಸಿನಿಮಾನ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ನಾವು. ನಾವು ಯಾಕೆ ಕೇಳಿದ್ವು ಅಂದ್ರೆ, ಇವ್ರು ಕನ್ನಡದಲ್ಲಿ ಬಿಟ್ರೆ ನಮಗ್ ತೊಂದರೆ ಆಗುತ್ತೆ ಅಂತ. ಈಗ ಆ ತೊಂದರೆ ಬಂದು ಕೂತಿದೆ ನಮಗೆ. ಆಲ್ರೆಡಿ ನಾವು ನೆಕ್ಸ್ಟ್ ಮಂತ್ ಬರ್ತೀವಿ ಅಂತ ನಾವು ಅನ್ಕೊಂಡಿದೀವಿ. ಅವ್ರು ಅನೌನ್ಸ್ ಮಾಡಿದ್ದಾರೆ, ಕನ್ನಡದಲ್ಲಿ ಟೈಟ್ಲ್ ಬಿಟ್ಟಿದ್ದಾರೆ. ಈಗ ನಾವು ಯಾವ ಹೇಗ್ ಬಿಡೋದು ನಾವು ಈಗ ಕನ್ನಡದಲ್ಲಿ?
ಈಗ ಕೆಳಗಡೆ ಅವರು
ಈಗ ಆಲ್ರೆಡಿ ತುಂಬಾ ಜನ ನನ್ನನ್ನು ಕೇಳ್ತಿರೋದು, ನೀವೇನು ಮೋಹನ್ ಲಾಲ್ ಸರ್ಗೆ ಸಿನಿಮಾ ಮಾಡ್ತಾ ಇದ್ದೀರಾ, ವೃಷಭ ಟೈಟ್ಲ್ ಬಿಟ್ಟಿದ್ದಾರಲ್ಲ,
ಈಗ ವೃಷಭ ಅಂದ್ರೆ ಎಲ್ರು ಅದೇ ಕೇಳ್ತಾರೆ.
ಅದೇ ಕೇಳ್ತಾರೆ. ಅಂದ್ರೆ ನಮ್ ಟೈಟ್ಲ್ ಮುಚ್ಚೋಗ್ಬಿಡುತ್ತೆ. ನಾವು ಇಷ್ಟು ಖರ್ಚು ಮಾಡಿದೀವಿ, ಇಷ್ಟು ಕಷ್ಟಪಟ್ಟಿದ್ದೀವಿ, ಅದ್ರ ಮೇಲೆ ಕತೆ ಬರೆದಿದ್ದೀವಿ, ಒಂದು ಒಳ್ಳೆ ಸಂದೇಶ ಇರೋ ಸಿನಿಮಾ.
ಒಂದು ಕಥೆಗೋಸ್ಕರ ನಾಲ್ಕು ವರ್ಷ ಕೂತು ಕೆಲಸ ಮಾಡಿದ್ದೀನಿ.
ಅಲ್ಲ, ಈಗ ಅವರು ಅವ್ರು ಡಬ್ಬಡು ನೀವು ಇದೇ ಇದೇ ಟೈಟ್ಲಲ್ಲಿ ಹೋಗಿ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಇಲ್ವಲ್ಲ?
ಡಬ್ಬುಡ್ ಅಂದ್ರೆ ಅವ್ರು ಡಬ್ಬುಡ್ ಅವ್ರ ಕನ್ನಡ ಡಬ್ ಇರ್ಲಿ, ಆದ್ರೆ ಕನ್ನಡ ಟೈಟ್ಲ್ ಬಳಸಂಗಿಲ್ಲ ಅವರು. ನಾವೇನ್ ಬಿಡ್ಲಿ ಅವಾಗ?
ಅದನ್ನ ನೀವು ನೀವು ನಾವು ಹೇಳಕ್ಕಾಗಲ್ವಲ್ಲ ಸರ್, ಅವರಿಗೊಂದು ಇದಿರತ್ತೆ.
ಹೌದು ಸರ್, ನಾನು ಒಪ್ಕೊಂತೀನಿ, ನಿಮ್ ಪ್ರಶ್ನೆ ಒಪ್ಕೊಂತೀನಿ ನಾನು. ಅವರು ಡಬ್ಬುಡ್ ಇರ್ಬೋದು, ಮಲಯಾಳಂ ಹಾಕ್ಲಿ, ಇಂಗ್ಲಿಷ್ ಹಾಕ್ಲಿ, ಕನ್ನಡದಲ್ಲಿ ಡಬ್ ಅಂತ ಹಾಕ್ಲಿ ಅವರು ಕೆಳಗಡೆ. ಈಗ ಅಂದ್ರೆ ನಾವು ಮೂರು ವರ್ಷದಿಂದ ರಿಜಿಸ್ಟರ್ ಮಾಡಿಸಿರೋರು.
ನೀವು ಕಾಣದೇ ಇರೋಂಗ್ ಹಾಕ್ಬಿಡ್ತಾರೆ.
ಹೌದು, ನಾವೇನ್ ಮಾಡ್ಬೇಕು ಅವಾಗ? ನಾವ್ ಯಾವ ಭಾಷೆಯಲ್ಲಿ ಹಾಕ್ಲಿ?